ನಮಸ್ಕಾರ ಕರ್ನಾಟಕ. ಇವತ್ತಿನ ಈ ಒಂದು ವಿಷಯ ಏನೆಂದರೆ, ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳ ಒಂದು ಶೈಕ್ಷಣಿಕ ಮಟ್ಟ ಯಾವ ಮಟ್ಟದಲ್ಲಿದೆ, ಅಲ್ಲಿಯ ವಿದ್ಯಾರ್ಥಿಗಳ ಪರಿಸ್ಥಿತಿ ಏನು, ಆ ಶಾಲೆಗಳ ಕಟ್ಟಡಗಳೇನು, ನಿರ್ವಹಣೆ ಹೇಗೆ ಅಂತಕ್ಕಂಥ ವಿಚಾರವಾಗಿ ಮಾತಾಡೋಣ. ಈ ವಿಷಯವನ್ನು ಕರ್ನಾಟಕ ರಾಜ್ಯ ಸರ್ಕಾರದ ವಿದ್ಯಾಮಂತ್ರಿಗಳಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಸ್ವಲ್ಪ ಕಿವಿಗಳನ್ನು ಅಗಲಿಸಿ ಕೇಳಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ನೀವು ಏನು ಮಾಡ್ತಾ ಇದ್ದೀರಾ? ಮಗಿ ಮಾಡೋದಕ್ಕೆ ಬರೋದಿಲ್ಲ, ಇನ್ನು ರಂಜೋಣಿಗೆ ಈ ಸಾರಿ ಹಿಡಿದ್ರಿ. ಮೊನ್ನೆ ಒಂದು ಯಾವುದೋ ಒಂದು ವಿಚಾರದಲ್ಲಿ ನೋಡಿದೆ, ನೀವು ಆನ್ಲೈನಲ್ಲಿ ವಿದ್ಯಾರ್ಥಿಗಳಿಗೆ CET, NET, JEE ಯಾವುದೋ ಒಂದು ತರಬೇತಿ ಕೊಡ್ತಕ್ಕಂಥ ಯಾವುದೋ ಒಂದು ಕಂಪ್ನಿ ಸಹಯೋಗ, ಯಾಕ್ರಿ ನಾಚಿಕೆ ಆಗಲ್ಲ ನಿಮಗೆ? ಮೊದಲು ಮೂಲ ಏನಿದೆ, ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ ಏನಿದೆ, ಅದನ್ನು ಪ್ರಖರವಾಗಿ ವಿದ್ಯಾರ್ಥಿಗಳಿಗೆ ನೀಡಿ. ಇಷ್ಟೆಲ್ಲ ಜನ ಅಧಿಕಾರಿಗಳು ಇದ್ದರೂ ಕೂಡ ಬಹುತೇಕ ಶಾಲೆಗಳಿಗೆ ವಿಷಯ ಪರಿವೀಕ್ಷಕರು ಹೋಗ್ತಾ ಇಲ್ಲ. ಯಾಕಂದ್ರೆ ಅವ್ರಿಗೆ ಬೇರೆ ಬೇರೆ ಹೋಗ್ತಾ ಇಲ್ಲ ಅಂದ್ರೆ ಅವ್ರು ಕೆಲಸ ಮಾಡ್ತಾ ಇಲ್ಲ. ಕೆಲಸ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಕೆಲಸಕ್ಕೆ ನಿಯೋಜನೆ ಮಾಡ್ತೀರಿ ಅವರಿಗೆ. ಅವ್ರಿಗೆ ಏನು ಕೆಲಸ ಕೊಡಬೇಕು, ಯಾವ ಶಾಲೆಯಲ್ಲಿ ಯಾವ ಶಿಕ್ಷಕರು ನೋಟ್ಸ್ ಆಫ್ ಲೆಸನ್ ಏನು ಮಾಡಿದ್ದಾರೆ, ಪಾಠ ಯಾವ ಮಟ್ಟಕ್ಕೆ ಮಾಡಿದ್ದಾರೆ, ವಿದ್ಯಾರ್ಥಿಗಳಲ್ಲಿ ಶೈಕ್ಷಣಿಕ ಮಟ್ಟ ಏನು ನೋಡೋದಕ್ಕೆ ಬಿಟ್ಟಿದ್ದೀರಾ? ಇಲ್ಲ. ಎಲ್ಲಿ ಶಿಕ್ಷಣ ಸಿಗ್ತದೆ? ಹಾಂ, ಈ ಕೆಲವೊಂದು ಬಾರ್ಡರ್ ಏರಿಯಾ ಸ್ಕೂಲ್ಗಳಲ್ಲಿ 11, 12ರವರೆಗೆ ಶಿಕ್ಷಕರು ಹೋಗೋದಿಲ್ಲ. ಆ BOನು ನೋಡಲ್ಲ, CRP ನೋಡಲ್ಲ, BRP ನೋಡಲ್ಲ, ಇವರು ಯಾರು ನೋಡಲ್ಲ. ಏನು ಹಚ್ಚಿರಿ ಅವ್ರಿಗೆ? ಅಡುಗೆ ಮಾಡಿರಿ, ತತ್ತಿ ಕೊಡ್ರಿ, ಅರೆ ಹಾಲು ಕೊಡ್ರಿ. ಏನ್ರಿ ಇದು? ಹಾಲು ಕೊಡ್ಲಿಕ್ಕೆ ತತ್ತಿ ತಿಲ್ಲಕ ಮಕ್ಕಳು ಬರ್ಬೇಕಾ ಸ್ಕೂಲಿಗೆ? ಏನು ವಿದ್ಯಾರ್ಥಿ ಸಲುವಾಗಿ ಬರ್ಬೇಕಾ? ವಿದ್ಯಾರ್ಜನೆ ಇಲ್ಲದ ಶಾಲೆ ಸ್ಮಶಾನಕ್ಕೆ ಸಮ ಅಂತ ಹೇಳ್ಬೋದು. ಊಟ ಕೊಡಿಸ್ತೀರಿ, ಊಟ ಕೊಡಿಸೋದಕ್ಕೆ ವಿರೋಧ ಇಲ್ಲ. ಮೊದಲು ಶಿಕ್ಷಣವನ್ನು ಕೊಡಿ ವಿದ್ಯಾರ್ಥಿಗಳಿಗೆ. ಅಲ್ಲಿ ನೀವು ಕೊಡ್ತಕ್ಕಂಥ, ಖರ್ಚು ಮಾಡ್ತಕ್ಕಂಥ ಹಣಕ್ಕೆ ಎಷ್ಟು ಮಟ್ಟಿಗೆ ಶಿಕ್ಷಣ ಮೇಲೆ ಬರ್ತಾ ಇದೆ, ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆ ಎಷ್ಟಾಗ್ತದೆ ಅಂತಕ್ಕಂಥದ್ದನ್ನು ಎಲ್ಲಿಯಾದರೂ ಟ್ಯಾಲಿ ಮಾಡಿದಿರಾ? ಶಿಕ್ಷಣ ಸಚಿವರೇ, ಯಾವುದೇ ಒಂದಾದರೂ ಸ್ಕೂಲಿಗೆ ನೀವು ಸರ್ಪ್ರೈಸ್ ಹೋಗಿದ್ದೀರಾ? ಬರ್ತೀರಿ ಜಿಲ್ಲೆಗಳಿಗೆ, ಹಾರ ಶಾಲ ಹೈಕೋರ್ಟ್ ಶಿಸ್ತಾಗಿ ಉಂಡು ನಮ್ಮಂಥ ಪತ್ರಕರ್ತರಿಗೆ ಕರೆದು ತಮ್ಮ ಮನ್ಸಿಗೆ ಬಂದಂಗೆ ಅರ್ಧ ಕನ್ನಡ ಅರ್ಧ ಇಂಗ್ಲೀಷ್ ಹೊಡ್ತಾ ಹೊಡೆದು ಹೋಗ್ಬಿಡ್ತೀರಿ. ಇದು ರಾಜ್ಯ ಉದ್ಧಾರ ಆಗುತ್ತಾ? ಶಿಕ್ಷಣನೇ ಇಲ್ಲ ಅಂದರೆ ಈ ರಾಜ್ಯ ಯಾವ ಕಾಲಕ್ಕೂ ಉದ್ಧಾರ ಆಗೋದಿಲ್ಲ. ಅದು ಏನಾಗಿದೆ, ನೀವೇ ಶಿವಮೊಗ್ಗದ ಕಾರ್ಯಕ್ರಮದಲ್ಲಿ ಏನು ಹೇಳಿರಿ? ನನಗೆ ಕನ್ನಡ ಬರೆಯುವುದಕ್ಕೆ ಓದುವುದಕ್ಕೆ ಸಮಂಜಸವಾಗಿ ಬರೋದಿಲ್ಲ. ಬಹುಶಃ CM ಇದ್ರು ಆ ಕಾರ್ಯಕ್ರಮದಲ್ಲಿ. ನೀವೇ ಹೇಳಿದ ಮೇಲೆ ವಿದ್ಯಾಮಂತ್ರಿಗೆ ಕನ್ನಡ ಬರೋದಿಲ್ಲ ಅಂದಿದ್ದಕ್ಕೆ ಅಷ್ಟೇ ಯಾಕೆ ಕೋಪ್ರಿ? Stupid. What is stupid? ಯಾರಿಗಿದು? ಯಾರು ಸ್ಟುಪಿಡ್? ಏನು ಅವರು ಏನು ನೀವು? ನಾಚಿಕೆ ಆಗಬೇಕು. ಆ ಮಾಧ್ಯಮದ ಎದುರುಗಡೆ ಕನ್ನಡ ಬರೋದಿಲ್ಲ ಅಂತಕ್ಕಂಥ ಒಂದು ಶಬ್ದಕ್ಕೆ ನೀವು ಸ್ಟುಪಿಡ್ ಅಂತ ಕರಿತೀರಂದ್ರೆ ಇದೇನು?
ತಪ್ಪಲ್ವಾ? ನೀವು ಮಾಡಿದಂಥ ತಪ್ಪಿಗೆ ಇನ್ನೊಬ್ಬರ ಮೇಲೆ ಕ್ರಮ ಕೈಗೊಳ್ಳಿ, ರೆಕಾರ್ಡ್ ಮಾಡಿ. ಏನ್ರಿ ನೀವು ಮಾಧ್ಯಮದವ್ರ ಮುಂದೆ ಇಷ್ಟೊಂದು ಮಾತಾಡ್ತೀರಿ ನೀವು? ಆಫ್ the close ಡೋರಲ್ಲಿ ಅಧಿಕಾರಿಗಳಿಗೆ ಏನೇನು ಮಾತಾಡ್ತೀರಿ? ಹಾಂ, ತಪ್ಪಲ್ವಾ? ಮಂತ್ರಿಗಳಾದರೇನು, ಸಾಮಾನ್ಯ ಪ್ರಜೆಯಾದರೇನು, ಈ ದೇಶದ ಕಾನೂನಿನಡಿಯಲ್ಲಿ ನಮ್ಮ ಕರ್ತವ್ಯವನ್ನು ನಾವು ನಿರ್ವಹಿಸಬೇಕು. ನಿಮಗೆ ಪೂಜ್ಯ ತಂದೆಯವರಾಗಿರ್ತಕ್ಕಂಥ, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಂಗಾರಪ್ಪ ಸಾಹೇಬರ ಒಂದು ಘನತೆಯನ್ನು ಹೆಚ್ಚಿಸಬೇಕಾದರೆ ನೀವು ಕಾರನ್ನು ಇಳಿದು ಕಾಲಲ್ಲಿ ನಡೆದು ಕೆಲಸ ಮಾಡಿ. ದಾರಿಯಲ್ಲಿ ಹೋಗ್ತಾ ಇರುವಾಗ ಸ್ಕೂಲ್ಗಳು ಸಿಕ್ಕರೆ ಅಲ್ಲಿ ಇಳಿದು ಒಳಗಡೆ ಹೋಗಿ ಶಿಕ್ಷಣ ಮಟ್ಟ ಏನಿದೆ ನೋಡಿ, ಶಿಕ್ಷಕರು ಬರ್ತಾರೆ ನೋಡಿ, ಬಂದರು ಪಾಠ ಮಾಡ್ತಾ ಇದ್ದಾರೆ ನೋಡಿ, ಮಕ್ಕಳನ್ನು ಪರೀಕ್ಷಿಸಿ ಪರಿಶೀಲಿಸಿ ನೋಡಿ. ಆವಾಗ ನೀವು ವಿದ್ಯಾಮಂತ್ರಿ ಆಗಿರುವುದಕ್ಕೆ ಒಂದು ಘನತೆ ಬರುತ್ತೆ ಸ್ವಾಮಿ. ಘನತೆ ಕಳೆದುಕೊಂಡು ಅಧಿಕಾರ ನಡೆಸಬೇಡಿ. ಯಾಕಂದರೆ ಈಗ ಪಕ್ಷಗಳು ಅಧಿಕಾರಕ್ಕೆ ಬಂದಾಗ ಯಾರು ಏನು, ಅವರ ಒಂದು ಕಾರ್ಯವೈಖರಿ ಏನು, ಅವರಲ್ಲಿರ್ತಕ್ಕಂಥ ಏನೇನು ಚಾಣಾಕ್ಷತನ ಇದೆ, ಯಾವ ಅರ್ಹತೆ ಇದೆ ನೋಡದೇ ಮಂತ್ರಿಗಳನ್ನು ಕೊಟ್ಟು ಬಿಡ್ತಾರೆ ಸಚಿವ ಸ್ಥಾನಗಳನ್ನು. ಅದು ಮೊದಲು ತಪ್ಪು. ದಯವಿಟ್ಟು ಏನು ಮನವಿ ಮಾಡಿದ, ಅದೇನೋ ತಪ್ಪು ಮಾಡಿದಾರೋ ಸರಿ ಮಾಡಿದಾರೋ ಗೊತ್ತಿಲ್ಲ, ದಯವಿಟ್ಟು ಮಕ್ಕಳಿಗೆ ವಿದ್ಯೆಯನ್ನು ಸರ್ಕಾರಿ ಶಾಲೆ, ಪ್ರೈವೇಟ್ ಶಾಲೆಗಳವರು ಕಲಿಸೇ ಕಲಿಸ್ತಾರೆ ಅವರು. ನಿಮ್ಮ ಶಾಲೆಗಳನ್ನು ನೀವು ಸುಧಾರಿಸಿಕೊಳ್ಳಿ. ಪ್ರಾಥಮಿಕ ಪ್ರೌಢ ಶಿಕ್ಷಣ ನೀವು ಚೆನ್ನಾಗಿ ಕೊಟ್ಟರೆ ನೆಟ್ಟು CET ನೀವು ಆನ್ಲೈನ್ ತರಬೇತಿ ಕೊಡೋ ಪ್ರಮೇಯನೇ ಬರೋದಿಲ್ಲ. ಆದ್ದರಿಂದ ದಯವಿಟ್ಟು ಅಧಿಕಾರಿಗಳಿಗೆ ಆಗಲಿ, ವಿದ್ಯಾರ್ಥಿಗಳಿಗೆ ಆಗಲಿ, ಯಾರಿಗೇ ಆಗಲಿ ನೀವು ಒಂದು ಗೌರವಯುತವಾಗಿ ಮಾತನಾಡೋದಕ್ಕೆ, ಯಾಕಂದರೆ ನಿಮ್ಮ ಸ್ಥಾನ ಗೌರವಯುತವಾಗಿದೆ. ಒಬ್ಬ ಕರ್ನಾಟಕ ರಾಜ್ಯದ ಕ್ಯಾಬಿನೆಟ್ ಮಿನಿಸ್ಟರ್ ತಾವು, ತಮ್ಮ ಬಾಯಿಯಿಂದ ಬರ್ತಕ್ಕಂಥ ಶಬ್ದಗಳು ಮುತ್ತುದಿರಿದಂತಾಗಬೇಕು. ಹೀಗೆಲ್ಲ ಮಾತಾಡಬಾರ್ದು. ಯಾಕಂತ ಕೇಳಿದರೆ ನೀವು ಸ್ಟುಪಿಡ್ ಅಂದಿದ್ದು ಎಲ್ಲ ಮಕ್ಕಳು ಎಲ್ಲ ಶಾಲೆಯಾಗ ಸ್ಟುಪಿಡ್ ಸ್ಟುಪಿಡ್ ಚಾಲು ಮಾಡ್ತಾವೆ. ಹಂಗಾಗಬಾರ್ದು. ದಯವಿಟ್ಟು ಇದನ್ನು ತಿದ್ದುಕೊಳ್ತೀರಿ. ಈ ಶಿಕ್ಷಣ ಒಂದು ಇಲಾಖೆಗೆ ಹೊಸ ಮೆರುಗನ್ನು ಕೊಡ್ತೀರಿ, ಸರ್ಪ್ರೈಸ್ ವಿಸಿಟ್ ಪ್ರಾರಂಭಿಸ್ತೀರಿ ಅಂತಕ್ಕಂಥ ಮಾತನ್ನು ಈ ಮುಖಾಂತರ ಹೇಳ್ತಾ ಇದ್ದೇನೆ.